ಲಕ್ಷ್ಮಣನು ಒಡಗೂಡಿ ದೂರ್ವಾಸನನ್ನು ತಾನತಿ ಬೇಗ, ಒಡಗೂಡಿ ದೂರ್ವಾಸನನ್ನು ತಾನತಿ ಬೇಗ, ನಡೆತರೆ ರಾಘವನೆಡೆಗೆ.
ಸ್ವಾಮಿ,
ಹ್ಮ್
ಪರಿಣಾಮ ಏನಾಗ್ತದೆ ಅಂತ ಬಾಯಿದೆರೆಯಾಗಿ ಹೇಳುವುದೇ ಬೇಡ.
ಅರ್ಥ ಆಯ್ತಾ?
ಅರ್ಥ ಆಯ್ತು.
ಹ್ಮ್
ಆ ಸಾಮರ್ಥ್ಯವು ತಮಗುಂಟು.
ಹ್ಮ್
ಬರೀ ಬ್ರಹ್ಮದಂಡ ಅಲ್ಲ, ಕ್ರೋಧ ದಂಡವೂ ಹೌದು.
ಅ ಹ್ಮ್
ಕ್ರೋಧ ಕೆಟ್ಟದ್ದು ಅಂತ ಪ್ರಪಂಚದಲ್ಲಿ ತಿಳಿದವರು ಹೇಳ್ತಾರೆ.
ಹ್ಮ್
ಆದರೆ ದೂರ್ವಾಸರ ಪಾಲಿಗಾಗುವಾಗ ಇಡೀ ಪ್ರಪಂಚದ ಗತಿಯನ್ನ ಬದಲಾಯಿಸುವುದಕ್ಕೆ ಬೇಕಾಗಿ ಈ ಕ್ರೋಧ ದಂಡ, ಇದರ ನಿರ್ವಹಣೆ ತಮ್ಮಿಂದ ಆಗಿದೆ.
ಅ ಹ್ಮ್ ಹ್ಮ್
ಅವಲೋಕನೆ ಮಾಡಿದರೆ ನಮಗೆ ಅರ್ಥ ಆಗ್ತದೆ ಸ್ವಾಮಿ.
ಹ್ಮ್
ಮತ್ತೆ ಮಾತಾಡುವುದಿಲ್ಲ.
ಪರಿಣಾಮದೆಡೆಗೆ ಲಕ್ಷ್ಯವಿಟ್ಟು ಅರ್ಥ ಆಗಿದೆ ನಿನಗೆ.
ಖಂಡಿತ ಹೌದು, ಹೌದು.
ಹಾಗಿದ್ರೆ ಹ್ಮ್ ಹ್ಮ್
ಆದರೆ ಆದರೆ ನಾನದಕ್ಕೆ ಹೊಣೆಗಾರನಾಗಬೇಕಾದಂಥ ಅನಿವಾರ್ಯತೆಯನ್ನು ಮನಗಂಡು ರಾಮನನ್ನೇ ಕಾಣುವುದು ಪರಮ ಉದ್ದೇಶ ಅಂತ ಆಯ್ತೋ ಇಲ್ವೋ?
ಅ ರಾಮ ನಡೆಗೆನ್ನನು ಬಿಡು ಅಂದ್ರೆ ನೀನು ಅಲ್ಲಿಂದ ಸರಿದ್ರೆ ನಾನೇ ಹೋಗ್ತೇನೆ ಈಗ.
ಹ್ಮ್ ಹಾ, ಬರೀ ಅಷ್ಟು ಮಾಡಿದರೆ ಆಗುವುದಿಲ್ಲ.
ಹ್ಮ್ ಮತ್ತೆ ಹ ಹ್ಮ್
ಜೊತೆಯಲ್ಲಿ ಮಾರ್ಗದರ್ಶಕನಾಗಿ ನಾನೇ ಇರ್ತೇನೆ. ಹೀಗೆ ಬರ್ತೇನೆ, ಚಿತ್ತೈಸಬೇಕು.
ಮುಂದೆ ನೀನು, ಹಿಂದೆ ನಾನಲ್ವಾ?
ಖಂಡಿತ ಹೌದು, ಚಿತ್ತೈಸಬೇಕು, ಚಿತ್ತೈಸಬೇಕು.
ಆಗ
ಕರೆತಂದು ದೂರ್ವಾಸನನ್ನು ಪೀಠವನಿತ್ತು, ಕರೆತಂದು ದೂರ್ವಾಸನನ್ನು ಪೀಠವನಿತ್ತು, ಚರಣಕ್ಕೆ ಮಣಿದು ಮನ್ನಿಸುತ್ತ, ಚರಣಕ್ಕೆ ಮಣಿದು ಮನ್ನಿಸುತ್ತ, ಪರಮ ತೇಜೋಮಯ ನೀನಿತ್ತ ಬಂದಿರ್ಪ ಪರಿಯು ಕೌತುಕವೆನಲೆಂದ. ಪರಮ ತೇಜೋಮಯ ನೀನಿತ್ತ ಬಂದಿರ್ಪ ಪರಿಯು ಕೌತುಕವೆನಲೆಂದ. ಆ
ಓಹ್, ದುರ್ವಾಸ ಮಹಾಮುನಿಗಳು ಬರಬೇಕು.
ಹಾ ಬಂದೆ.
ನಾ ಅಂತರಂಗ ಭವನವನ್ನು ಸೇರಿದ್ದವ.
ಆ
ಹೆಚ್ಚು ಕೇಳಿದರೆ ಈ ಅಂತರಂಗ ಭವನದಲ್ಲಿ ಕೂಳುವುದಕ್ಕೆ ಇಬ್ಬರಿಗೆ ಮಾತ್ರ ಅವಕಾಶ.
ಆ ಇರಬಹುದು.
ನೀವು ಬರುವ ಕಾಲಕ್ಕೆ ಮೊದಲಿದ್ದವರು ಒಳಸಾರಿ ಹೋದರು
ಕ್ರಮ ಆ ಹಾ
ಅಲ್ಲ, ಇಲ್ಲಿದ್ದವರು ಹೋದರು. ಹಾಗಾಗಿ ನಿಮಗೆ ಕೂಳುವುದಕ್ಕೊಂದು ವ್ಯವಸ್ಥೆ ಆಯಿತು.
ಸರಿ, ಆ ಹ್ಮ್
ಒಳ್ಳೆಯದು. ಹೀಗೆ ಬರಬೇಕು. ನೀವು ನಿಮ್ಮಂತಹ ಮುನಿಗಳು
ಹ್ಮ್
ಹಾಕಿದ ಮಂತ್ರಾಕ್ಷತೆಯೇ ಈ ಹೊತ್ತಿಗೆ ರಾಮನನ್ನು ಇಲ್ಲಿಗೆ ತಂದು ಕೂಳಿಸಿದೆ.
ಹ
ಹಾಗೆ ಗ್ರಹಿಸಿದವ ನಾನು.
ಹ
ನನ್ನ ಬದುಕಿನಲ್ಲಿ ಎಷ್ಟು ಮನುಮುನಿಗಳ ಆಶೀರ್ವಾದಕ್ಕೆ ತಲೆಗೊಟ್ಟವ ನಾನು.
ಕೃತಜ್ಞತಾ ಬುದ್ಧಿ ಒಪ್ಪೋಣ.
ಹಾ, ಎಲ್ಲಿಂದ ಕೇಳಿದರೆ ವಸಿಷ್ಠರಿಂದ ತೊಡಗಿ ವಿಶ್ವಾಮಿತ್ರರು, ಗೌತಮರು, ಶರಭಂಗರು, ಜಾಬಾಲಿಗಳು, ಅಗಸ್ತ್ಯರು, ಸುತೀಕ್ಷ್ಣರು, ಹೀಗೆ ಮುನಿಗಳ ಪರಂಪರೆ ಮುಂದೆ ಸಾಗುತ್ತದೆ.
ಆ ಹ್ಮ್ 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 ಅ
ನನಗೂ ಒಂದು ಆಸೆ ಇತ್ತು ಸ್ವಾಮಿ, ನನ್ನ ಬದುಕು ಮುಗಿಸುವುದರೊಳಗೊಮ್ಮೆ ದುರ್ವಾಸರನ್ನು ಕಾಣಬೇಕು ಅಂತ.
ಏನು? ಹಾ, ಸದಾಶಯ.
ಹೌದು, ಸತ್ಯ ಹೇಳು, ನಿಮ್ಮನ್ನು ಕಂಡನಲ್ಲೋ, ಈಗ ಬದುಕು ಮುಗಿದ್ರೂ ಸಾಕು ಅನಿಸ್ತದೆ.
ಹ್ಮ್ ಅ ಹ್ಮ್ ಓಹೋ.
ಅಂದರೆ ಅದೊಂದು ನಿರೀಕ್ಷೆ ಇದ್ದದ್ದು.
ಹ ಹ
ಪ್ರಾಪಂಚಿಕವಾದ ವಾಸದಿಂದ ನೀವು ದೂರ ಅಂತೆ ವಾಸ ಇರುವುದು.
ಭೋಗಾದಿಗಳಿಂದ ದೂರ, ಅದಕ್ಕಾಗಿಯೇ ದೂರವಾಸ ನಾನು.
ಹಾ, ಆದರೆ ನೀವು ಅಯೋಧ್ಯೆಯನ್ನು ಹತ್ತಿರವಾಗಿಸಿ ಬಂದ್ರಲ್ಲ,
ಹ್ಮ್ ಹ ಹ
ಅದಕ್ಕೆ ಸಂತೃಪ್ತ ಭಾವವಾದದ್ದು.
ಹ್ಮ್
ಅಯೋಧ್ಯೆಯವರೆಗೆ ನೀವು ಪಾದ ಬೆಳೆಸಿದ್ದು ಇದು ಪ್ರಥಮ ಅಲ್ಲ.
ಅ
ಹಿಂದೆ ಅಂಬರೀಷನ ಕಾಲದಲ್ಲಿ ಬಂದಿದ್ರಿ ಅಂತೆ, ನಮ್ಮ ಅಪ್ಪಯ್ಯನ ಆಳ್ವಿಕೆಯ ಕಾಲಕ್ಕೂ ನೀವು ಬಂದು ಹೋಗಿದ್ರಿ ಅಂತ ಕೇಳಿದ್ದು ನಾವು.
ಹ್ಮ್ ಹ
ನನ್ನ ಆಳ್ವಿಕೆಯ ಕಾಲದಲ್ಲಿ ನೀವು ಬರಲಿಲ್ಲ, ಆದರೆ ನೀವು ಬಂದಿರಲ್ಲ, ಸಂತೃಪ್ತಿ ಆಯಿತು.
ಹ್ಮ್ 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 ಹ್ಮ್
ಹೀಗೆ ಬರಬೇಕು. ಯಥೋಚಿತವಾದ ಸತ್ಕಾರವನ್ನು ನಿಮಗೊಪ್ಪುವ ರೀತಿಯಲ್ಲಿ ನಾನು ಮಾಡಿದ್ದೇನೆ.
ಅ
ನೀವು ಎಲ್ಲಿಗೂ ಕಾರಣ ಇಲ್ಲದೆ ಹೋಗುವವರಲ್ಲ, ಉದ್ದೇಶವನ್ನ ಅಂತೆ ನೀವು ಹೋಗುವವರು.
ಹ್ಮ್ ಹ್ಮ್
ರಾಮನನ್ನು ಹುಡುಕಿ ನೀವು ಇಲ್ಲಿಯವರೆಗಾಗಿ ಬಂದಿರಿ ಅಂತ ಆದರೆ ಯಾವುದೋ ಘನ ಉದ್ದೇಶ ಇರಬೇಕು.
ಅ ಹ್ಮ್
ಏನಾಗಬೇಕು ಸ್ವಾಮಿ ಈ ರಾಮನಿಂದ ನಿಮಗೆ?
ರಘುರಾಮ
ರಘುರಾಮ ಕೇಳು, ರಘುರಾಮ ಕೇಳು, ಸಾಸಿರ ವರ್ಷ ತಪದಲ್ಲಿ. ರಘುರಾಮ ಕೇಳು, ಸಾಸಿರ ವರ್ಷ ತಪದಲ್ಲಿ ಮಗುಚೀತು ಸೊರಗಿ ತಿಂದ್ರಿಯವು, ಮಗುಚೀತು ಸೊರಗಿ ತಿಂದ್ರಿಯವು, ಸೊಗಸಿನೊಳಿನಿಂದ ಆತಿಥ್ಯ ಪಡೆಯಲು ಹೋಗುವುದಾಯ್ತಿ ಪುರಕೆನಲು. ಸೊಗಸೋಳಿನಿಂದ ಆತಿಥ್ಯವ ಪಡೆಯಲು ಹೋಗುವುದಾಯ್ತಿ ಪುರಕೆನಲು.
ಆಗಾಗ ಅಂದ್ರೆ ಅಪರೂಪ.
ಹಾ
ಬಂದ್ರೆ ಮಾತ್ರ ಗೌರವ ಹೆಚ್ಚು.
ಹಾ ಮತ್ತೆ ಕೆಲವೊಂದು ವ್ಯಕ್ತಿತ್ವ
ಆ ಆ
ಅವರು ಬರು ಬಂದರೆ ಅದಕ್ಕೆ ಗೌರವ.
ಬರಬಾರ್ದು ಅಂತೇನಿಲ್ಲ, ಉದ್ದೇಶವಿಲ್ಲದೆ ಹೋಗುವವನೇ ಅಲ್ಲ ನಾನು.
ಹಾ, ನೀವು ಬಂದಿರಿ ಅಂತಾದ್ರೆ ಇನ್ನೊಂದು ಉದ್ದೇಶ ಉಂಟು ಅಂತಲೇ ನಾವು ತಿಳಿದದ್ದು.
ಉದ್ದೇಶ ಇದ್ರೆ ಆಮಂತ್ರಣ ಬೇಕೆಂತಲೂ ಇಲ್ಲ ನನಗೆ.
ಹಾಗೆ ಅಲ್ವ ನಿಮ್ಮನ್ನು ನಾವು ಅತಿಥಿ ಅಂತ ಗ್ರಹಿಸಿದ್ದು, ಇಲ್ಲಿದ್ರೆ ಅಭ್ಯಾಗತರು ಅಂತ ಕರಿಬೇಕಿತ್ತಲ್ವ?
ಹಾ, ಆ ಲಕ್ಷ್ಯ, ಆ ಎಚ್ಚರ ನಿನಗುಂಟಲ್ಲ, ಸಂತೋಷ ಆಯಿತು.
ಹಾ, ಹೌದು. ಹ್ಮ್
ಸೂರ್ಯವಂಶ ನೀನೇ ಹೇಳಿದ ಹಾಗೆ ಪ್ರಕರಣ ಯಾವುದೇ ಇರಲಿ ನನಗೊಸ್ತಲ್ಲ, ನೀನು ಹೊಸಬನಲ್ಲ.
ಹ್ಮ್ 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 ಹ್ಮ್
ನನ್ನ ತಂದೆ ತಾಯಿಯ ಆತಿಥ್ಯವನ್ನು ಆತಿಥ್ಯದಲ್ಲಿ ಕೆಲವು ಕಾಲ ಉಳಿದವರು ನೀವು.
ಗಟ್ಟಿ ಕೇಳಿದ್ರೆ ಒಂದು ತಿಂಗಳು ಉಳಿದಿದ್ದೇನೆ ಅಲ್ಲಿ ನಾನು.
ಲೆಕ್ಕ ನಾನಿಡ್ಲಿಲ್ಲ, ಉಳಿದ ನಿಮಗೆ ಗೊತ್ತದು.
ಹಾ, ಇನ್ನು ಕೇಳಿದ್ರೆ ನಿಮ್ಮ ಅಮ್ಮನೇ ನನ್ನ ಹೆಂಡತಿಗೆ ಪಾತಿವ್ರತ್ಯದ ಪಾಠ ಮಾಡಿದವಳು.
ಆ ಆಭರಣಗಳನ್ನು ಕೊಟ್ಟಳಂತೆ, ವರ್ತಮಾನ ನನಗೂ ಮುಟ್ಟಿದೆ.
ನಿಮ್ಮ ಅಮ್ಮನ ಶಕ್ತಿ ಏನು ಅಂತ ಆಗ ನಾ ಗ್ರಹಿಸಿದ್ದು.
ಅ
ಸೀತಾಗೆ ಜೊತೆಯಲ್ಲಿ ವನವಾಸಕ್ಕೆ ನಾವು ಹೊರಟಾಗ ಎಲ್ಲ ರಾಜೋಚಿತವಾದ ಉಡುಗೆಗಳನ್ನು ಬಿಟ್ಟು ಹೋದವರು.
ಅ ಹ್ಮ್
ಕಾಡಿಗೆ ಹೋದ ನನ್ನ ಹೆಂಡತಿಗೆ ಚಿನ್ನದ ಆಭರಣಗಳನ್ನು ನಿಮ್ಮಮ್ಮ ಯಾಕೆ ಕೊಟ್ಟದ್ದು?
ಹ್ಮ್ ಹ್ಮ್ ಹ್ಮ್
ಪ್ರಶ್ನೆ ಮಾಡಲಿಲ್ಲ ನಾನು. ಆದರೆ ಸೀತಾಪಹರಣ ಆಗುವ ಕಾಲಕ್ಕೆ ಅದನ್ನು ಗಂಟು ಕಟ್ಟಿ ಬೀಸಾಡಿದ್ದು, ಅದು ಹನುಮಂತನ ಕೈಗೆ ಸಿಕ್ಕಿದ್ದು.
ಹ್ಮ್ ಹ್ಮ್ ಹ್ಮ್
ಬಹುಶಃ ಇಂಥದ್ದೊಂದು ಘಟನೆ ಮುಂದೆ ಆಗುತ್ತದೆ ಅಂತ ನಿಮ್ಮ ಅಮ್ಮನಿಗೇ ಗೊತ್ತಿತ್ತು ಅಂತಾದ್ರೆ ಆ ಅಮ್ಮನಿಗೆ ಮಗ ಅಲ್ವಾ ನೀವು, ನಿಮಗೆಷ್ಟು ಗೊತ್ತಿರ್ಲಿಕ್ಕಿಲ್ಲ ಮುಂದಿನದು.
ಹ್ಮ್ ಹಾ ಹಾ ಒಟ್ಟಾರೆಯಾಗಿ ದೂರ್ವಾಸನ ಪಾತ್ರವನ್ನು ಈ ಪೂರ್ವಜರ ನೆಲೆಯಲ್ಲಿ ವಿಸ್ತರಿಸಿದಂತಹ ನಿನಗೆ ಈ ಕ್ಷಣದಲ್ಲಿ ಒಂದು ಧನ್ಯವಾದ ಹೇಳೋಣ.
ಹಾ ಹಾ,
ಅದಕ್ಕಾಗಿಯೇ ಬಂದದ್ದಲ್ಲ, ಉದ್ದೇಶವಿಲ್ಲದೆ ಬರುವುದೂ ಇಲ್ಲ ನಾನು, ಬಂದರೆ ಬಹಳ ಹೊತ್ತು ನಿಲ್ಲುವುದೂ ಇಲ್ಲ,
ಒಳ್ಳೆಯದು. ಹ್ಮ್ ಹಾ
ಬೇರೆ ಅರ್ಥವೇ ಇಲ್ಲ ಅದಕ್ಕೆ.
ಹ್ಮ್
ಯಾರನ್ನು ನಾನು ಮುಖ ಮುಖತಃ ಹೊಗಳುವುದಿಲ್ಲ.
ಬಂದವರು ಹೆಚ್ಚು ಹೊತ್ತು ನಿಲ್ಲುವುದಿಲ್ಲ ಅಂತ ಗೊತ್ತುಂಟು ಸ್ವಾಮಿ.
ಆ
ನಿಂತದ್ದು ಹೇಗೆ ನಿಲ್ತದೆ ಅನ್ನೋದು ಮಾತ್ರ ಪ್ರಶ್ನೆ ನಮಗೆ.
ಆದರೂ ತ್ರಿಮೂರ್ತಿಗಳ ಸರ್ವಶಕ್ತಿಯನ್ನು ನಿನ್ನಲ್ಲಿ ನೀನು ಪ್ರಚ್ಛನ್ನವಾಗಿ ಇಳಿಸಿಕೊಂಡು ಈ ಧರೆಗೆ ಅವತಾರ ಎತ್ತಿದವನು ಎನ್ನುವುದು ಪೂರ್ವದಲ್ಲೇ ನನಗೆ ಗೊತ್ತು.
ಹಾ, ನಿಮ್ಮಂಥವರೆಲ್ಲ ಮತ್ತೆ ಮಾಡಿದ್ದು.
ಹಾಗೊಂದು ಸ ವಿಶೇಷ ಸಂಗತಿಯ ಪ್ರತ್ಯಕ್ಷ ಸಂದರ್ಶನದ ಆ ಅನುಭವ ನನ್ನ ಪಾಲಿಗೆ ಆಗಲಿ ಎಂಬ ಕಾರಣಕ್ಕಾಗಿಯೂ ಬಂದದ್ದಿದೆ.
ಒಳ್ಳೆಯದು.
ಮೇಲಾಗಿ ಸಾಸಿರ ವರ್ಷ ಸಾವಿರದ ತಪ.
ಹ್ಮ್ ಸಾವು. ಹಾ, ನಿಮ್ಮ ತಪಸ್ಸಿಗೆಲ್ಲ ಸಾಧಾರಣಕ್ಕೆ ಸಾವು ಬರ್ಲಿಕ್ಕುಂಟು ಮತ್ತೆ.
ಹ್ಮ್
ನೀವೆಲ್ಲ ಸಾವಿರದ ಆಚೆಯವರೇ ಅಲ್ವಾ?
ಆ
ನಮ್ಮ ಅಂಬರೀಷನ ಕಾಲದಲ್ಲಿಯೂ ನೀವಿದ್ದೀರಿ, ನಮ್ಮ ಅಪ್ಪಯ್ಯನ ಕಾಲದಲ್ಲಿಯೂ ನೀವಿದ್ದೀರಿ, ಈಗ ನನ್ನ ಕಾಲಕ್ಕೂ ಇದ್ದೀರಿ, ಮುಂದೆ ನನ್ನ ಮಕ್ಕಳಿಗಾಗುವಾಗಲಾದರೂ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ನೀವು ಇರ್
ಯಾವಾಗಲೋ ಯಾವುದೋ ನಿಮಿತ್ತದಿಂದ ನಾನು ತಪತ್ತಿನಿಂದ ಎದ್ದೆ ಅಂತಾದ್ರೆ ಆ ಕ್ಷಣ ಉದ್ದೇಶ ಈಡೇರಿಸಿ ಮತ್ತೆ ತಪಕ್ಕೆ ಕುಳಿತುಕೊಳ್ಳುವವ.
ಹಾ ಅದಕ್ಕೆ ಹೇಳಿದ್ದು ಸ್ವಾಮಿ, ನೀವೆಲ್ಲ ಸಾವಿರದ ಆಚೆಯವರು, ನಾವೆಲ್ಲ ಸಾವಿರದ ಒಳಗಿರುವವರು.
ಆ ಆ ನಡುವೆ ಈ ಸಾವಿರದ ಅವಧಿ ಕಳೆದು ಹೋಗ್ತದೆ.
ಹಾ
ಆ ಸಾವಿರದ ಹೇಳುವುದು ಮತ್ತೆ ನಿರಂತರ ಆಗಲಿಕ್ಕೆ ಅದೇ ದಾರಿಯಲ್ಲಿ ಮುಂದುವರಿತಾ ಇದ್ದೇನೆ ನಾನು.
ಹ್ಮ್ ಹಾ
ಇದ್ದಕ್ಕಿದ್ದ ಹಾಗೆ ಎಚ್ಚರ ಆಯಿತು.
ಹಾ ಹಾಗಾದ್ರೆ ಸಾಧಾರಣಕ್ಕೆ ಎಚ್ಚರ ಆದದ್ದಲ್ಲ, ಬಹುಶಃ ಪ್ರಭಾವಶಾಲಿಗಳು ಯಾರು ಎಚ್ಚರಿಸಿದ್ದು ನಿಮಗೆ ಹಾಗಾದ್ರೆ?
ಗೊತ್ತಿಲ್ಲ, ನಾನು ಕೇಳಲಿಲ್ಲ, ಬೇಕಾಗಿಯೂ ಇಲ್ಲ ನನಗೆ.
ಇಲ್ಲ, ಎಚ್ಚರಿಕೆ ಆದ್ರೆ ಸಾಕಲ್ವ?
ಎದ್ದ ಕ್ಷಣ ನನಗೆ ಹೊಳೆದದ್ದು ನನ್ನ ಮುಖದಲ್ಲಿ ಮನಸ್ಸಿನಲ್ಲಿ ಮೂಡಿದ್ದು ಅಯೋಧ್ಯೆ.
ಅಯೋಧ್ಯೆಯ ಭಾಗ್ಯ ಸ್ವಾಮಿ ಅದು.
ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ.
ಹಾ ಹ್ಮ್
ಆಗ ನೆನಪಾಯಿತು ನನಗೆ, ತಪಸ್ಸಿನಿಂದ ಎದ್ದಿದ್ದೇನೆ, ಸಾವಿರ ವರ್ಷ ಕಳೆದು ಹೋಗಿದೆ, ದೇಹಧರ್ಮ ಜಾಗೃತ ಆಯಿತು, ಹಸುವಾಯಿತು.
ಹ್ಮ್ ಹ್ಮ್ ಅಂದ್ರೆ ನೀವು ತಪಸ್ಸಿನಲ್ಲಿ ಕುಳಿತಾಗ ನಿಮಗೆ ಹಸಿವೆಯೂ ಬಾಧಿಸಲಿಲ್ಲ, ಯಾವುದು ಬಾಧಿಸಲಿಲ್ಲ.
ಅದು
ತಪಸ್ಸಿನಿಂದ ಹೊರ ಬಂದಾಗ ಗೊತ್ತಾದದ್ದು.
ಆಗ ಹಸಿವೆ ತೃಷೆ ಬಾಧಿಸಿದ ಅದು ತಪಸ್ಸೇ ಅಲ್ಲ ಅದು.
ಹೌದು, ಅದು ಅದರಿಂದ ಹೊರ ಬಂದಾಗ ನಿಮಗೆ ನೆನಪಾದದ್ದು.
ಹ್ಮ್ ದೇಹಧರ್ಮ ಅಲ್ವೋ?
ಹಾ
ನೆನಪಾದದ್ದು ಅಯೋಧ್ಯೆ.
ಒಳ್ಳೆಯದು.
ನನ್ನ ಚಿತ್ತಭಿತ್ತಿಯಲ್ಲಿ ಅಚ್ಚೊತ್ತಿ ನಿಂತದ್ದು ನಿನ್ನ ಈ ಮಂಗಲಮೂರ್ತಿ.
ನಿಮಗೆ ಹಸಿವಾದಾಗ ಅಯೋಧ್ಯೆ ಕಾಣ್ತಲ್ವ, ಖಂಡಿತ ಅಲ್ವಾ ನಿಮಗೆ?
ಗೊತ್ತಿಲ್ಲ ನನಗೆ, ಇದರ ಪ್ರೇರಣೆ ಯಾವುದು ಗೊತ್ತಿಲ್ಲ ನನಗೆ.
ಹಾ ಹಾ ಹಾ
ಆ ಕ್ಷಣದಲ್ಲಿ ಏನಾಯಿತು ಹೇಳೋದು ನಾನು ಹೇಳ್ತಾ ಇದ್ದೇನೆ.
ಹ್ಮ್
ನಿನ್ನನ್ನು ಕಂಡ ಅಲ್ಲಿಯೇ ನನ್ನ ಹಸಿವನ್ನು ತೀರಿಸಬೇಕು,
ಓ, ಅಂದ್ರೆ ನಿಮ್ಮ ಹಸಿವೆ ನೀಗುವುದಕ್ಕೆ ನಾನೇ ಅಂತ ಆಯ್ತು.
ರಾಮನನ್ನ ಉಣ್ಣಬೇಕು ಅಂತ ಇದ್ದೇನೆ.
ಹಾ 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 ಒಳ್ಳೆಯದು ಸ್ವಾಮಿ.
ಹ
ಯಾವುದು ನಾವು ಉಣ್ಣುತ್ತೇವೋ ಅದು ಅನ್ನ ಅಲ್ಲ.
ರಾಮನನ್ನ ಉದ್ದೇಶ ನಂದು.
ಹಾ ಒಳ್ಳೆಯದು, ಅದೇ ಹೇಳಿದ್ದು ನಾನು.
ಹ
ಯಾವುದನ್ನು ನಾವು ಉಣ್ಣುತ್ತೇವೋ ಅದು ಅನ್ನ ಅಲ್ಲ, ಯಾವುದು ನಮ್ಮನ್ನು ಉಣ್ಣುತ್ತದೆಯೋ ಅದಕ್ಕೆ ಅನ್ನ ಅಂತ ಹೆಸರು.
ಹ ಏನೇ ಆಗಲಿ ಅವಕಾಶ ಮಾಡಿಕೊಡ್ಬೇಕಾದವ ನೀನು.
ಹ್ಮ್ ಸ್ವಾಮಿ.
ಯಾವನ್ನ ಯಾರನ್ನ ನಿರ್ಣಯ ನಿಂದಾಗಬೇಕು ಇದು.
ಹಾ ಒಳ್ಳೆಯದು.
ಹ್ಮ್
ಅಯೋಧ್ಯೆಯ ಅನ್ನವನ್ನೇ ಉಣ್ಣಬೇಕು ಅಂತ ಬಂದಿರಲ್ವ?
ಅ
ಸಾವಿರದ ವರ್ಷದ ತಪಸ್ಸನ್ನು ಮುಗಿಸಿ ಹಸಿವಾದ ನಿಮಗೆ ಅಯೋಧ್ಯೆಯ ಅನ್ನವೇ ನಿಮ್ಮ ಹಸಿವನ್ನು ತಣಿಸ್ತದೆ ಅಂತಾದ್ರೆ ಈ ಸಾವಿರ ವರ್ಷ ಉಂಡ ಅನ್ನ ಸಾಮಾನ್ಯದಲ್ಲ ಅನ್ನುವ ತೃಪ್ತಿ ಆದದ್ದು ನಮ್ಗಷ್ಟೇ ಈಗ.
ಹ್ಮ್ ಆಗಲಿ, ಸಂತೋಷ.
ಹ ಹಾಗಾಗಿ ನಿಮಗೆ ಊಟಕ್ಕೊಂದು ವ್ಯವಸ್ಥೆ ಅಲ್ವಾ ಲಕ್ಷ್ಮಣ?
ಹ್ಮ್
ನಗುತ್ತ ಲಕ್ಷ್ಮಣಗೆಂದ ವಿಕಟರಿ ಮುನಿಗಳು, ನಗುತ್ತ ಲಕ್ಷ್ಮಣಗೆಂದ ವಿಕಟರಿ ಮುನಿಗಳು, ಬಗೆಯ ರೀತಿವರ ಸತ್ಕರಿಸು, ಬಗೆಯ ರೀತಿವರ ಸತ್ಕರಿಸು. ವಗುಮಿಗೆಯಿಂದ ಬೀಳ್ಕೊಟ್ಟು ವಾಸವೆಗೆಂದು, ವಗುಮಿಗೆಯಿಂದ ಇಂದ ಬೀಳ್ಕೊಟ್ಟು ವಾಸವೆಗೆಂದು ಜಗದೇ ಕವೀರ ನೇಮಿಸಿದ, ಜಗದೇ ಕವೀರ ನೇಮಿಸಿದ.
ಲಕ್ಷ್ಮಣ
ಅಣ್ಣ.
ನಗು ಬಂತು.
ಹ್ಮ್.
ಯಾಕೆ?
ಯಾಕೆ?
ಸಾವಿರ ವರ್ಷದವರೆಗೆ ಹಸಿವೆಯನ್ನೇ ಬಾಧಿ ಬಾರದ ಹಾಗೆ ಕಂಡ ಮುನಿಗಳಿಗೆ ಎಚ್ಚರವಾದ ಕಾಲಕ್ಕೆ ಹಸಿವೆಯಾಗಿ ಅವರು ಬಯಸಿದ್ದು ಅಯೋಧ್ಯೆಯ ಅನ್ನವನ್ನು.
ಹಾ. ಹ್ಮ್. ಆವಾಗ ನೆನಪಾದದ್ದು ಅಯೋಧ್ಯೆ. ಹ್ಮ್.
ಅಮ್ಮ, ವಿಗಡರಿ ಮುನಿಗಳು ಸಾಮಾನ್ಯರಲ್ಲ.
ಆ. ಹ್ಮ್. ಅಲ್ಲ.
ಮೂರನೆಯ ಕಣ್ಣೊಂದು ಇಲ್ಲ ಬಿಟ್ರೆ ಶಿವನಿಗೂ ಇವರಿಗೂ ಭೇದವೇ ಇಲ್ಲ.
ಹ್ಮ್.
ಮತ್ತೆ ಇನ್ನೂ ಗಟ್ಟಿ ಕೇಳಬೇಕು, ಈಶ್ವರನಿಗಾದರೆ ಸುಡುವುದಕ್ಕೆ ಮೂರನೆಯ ಕಣ್ಣು ಬೇಕು, ಇವರಿಗದೂ ಬೇಡ.
ಹಾ. ಹ್ಮ್. ಹ್ಮ್. ಹಾ.
ತಪಶಕ್ತಿಯ ಪ್ರಭಾವ.
ಹ್ಮ್.
ಆದರೆ ಇವರ ತಪಸ್ಸಿನ ವಿನಿಯೋಗ ಹೇಗೆ ಕೇಳಿದರೆ,
ಹಾ. ಹೇಗೆ?
ರೋಗಿಗೆ ವೈದ್ಯನೊಬ್ಬ ಔಷಧಿ ಕೊಟ್ಟ ಹಾಗೆ ಮಗು
ಹ್ಮ್.
ಕಾಣುವಾಗ ಕಹಿಯಾಗಿಯೇ ರುಚಿಯನ್ನು ಹೊಂದಿರುತ್ತದೆ ಔಷಧಿ,
ಅಧರಕ್ಕೆ ಕಹಿಯಾದರೂ
ಪರಿಣಾಮದಲ್ಲಿ ಉದರಕ್ಕೆ ಸಿಹಿಯನ್ನೇ ಕೊಡ್ತದೆ.
ಹಾ ಹಾ ಹಾ.
ದೇವೇಂದ್ರನಿಗೆ ಶಾಪ ಕೊಟ್ರಂತೆ, ನಿನ್ನ ಸುವಸ್ತುಗಳೆಲ್ಲ ಶರದಿ ಪಾಲಾಗಿ ಹೋಗಲಿ ಅಂತ.
ಹ್ಮ್. ಹಾ.
ಅಲ್ಲೇ ಕಂಡ್ರೆ ಇವರು ಕೊಟ್ಟದ್ದು ಶಾಪ.
ಹಾ.
ಪರಿಣಾಮದಲ್ಲಿ ನೋಡಿದರೆ ಅದು ಅಮೃತೋದ್ಭವಕ್ಕೆ ಹೇತು ಆಯಿತು ಮಗು.
ಹ್ಮ್. ಮೂಲ ಆದದ್ದು.
ಹಾ, ಹಾಗಾದರೆ ಅವರ ಉದ್ದೇಶ ಏನು, ಅವರ ತಿಳುವಳಿಕೆ ಏನು?
ಹ್ಮ್. ಆ. ಹ್ಮ್. ಆ.
ಸಾಮಾನ್ಯರಾದ ನಮಗೆ ಅವರನ್ನು ಅಳೆಯುವುದಕ್ಕೆ ಸಾಧ್ಯ ಇಲ್ಲ.
ಹಾ.
ಆದರೆ ಈ ಹೊತ್ತಿಗೆ ಅವರ ಹಸಿವೆಯನ್ನು ತಣಿಸಬಹುದಾದಂಥ ಒಂದು ಸುಯೋಗ ಅಯೋಧ್ಯೆಯ ಒಡೆಯನಾದ ನನ್ನ ಪಾಲಿಗುಂಟು ಅಂತಾದರೂ ಕೂಡ ಅದನ್ನು ಮಾಡಲಾರದ ಸ್ಥಿತಿಯಲ್ಲಿ ನಾನಿದ್ದೇನೆ.
ಹ್ಮ್. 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 ಯಾಕೋ?
ನಾ ವಿದುರ ಅಲ್ವೇನೋ ತಮ್ಮ,
ಹಾ ಹಾ.
ಹೆಂಡತಿಯಿಂದ ವಿರಹಿತನಾಗಿದ್ದವ ಈ ಕಾಲಕ್ಕೆ.
ಹ್ಮ್.
ಮನೆಗೆ ಬಂದಂತಹ ಅತಿಥಿಯನ್ನು ಸತ್ಕರಿಸುವವ ಸಪತ್ನಿಕನಾಗಿಯೇ ಸಾಗಬೇಕು.
ಹಾ.
ಆ ಯೋಗ ಈಗ ನನ್ನ ಪಾಲಿಗಿಲ್ಲ.
ಹ್ಮ್.
ಮಗು, ನೀ ಸಪತ್ನಿಕನಾಗಿಯೇ ಇದ್ದವ ಅಲ್ವಾ?
ಹ್ಮ್. ಹಾ.
ಹಾಗಾಗಿ ಊರ್ಮಿಳಾ ಸಮೇತನಾಗಿ ಬಂದಂತಹ ಮುನಿಗಳನ್ನು ನೀ ಸತ್ಕರಿಸಿ ಅವರ ಮನಸ್ಸಿಗೆ ಯಾವುದೇ ದೋಷಗಳು ಬರದ ರೀತಿಯಲ್ಲಿ, ತಾಪಗಳೊದಗದ ರೀತಿಯಲ್ಲಿ ಅವರಿಂದ ಸತ್ಕರಿಸಿ ಅವರಿಂದ ಅನುಗ್ರಹವನ್ನು ನೀ ಪಡೆಯಬೇಕು.
ಹ್ಮ್. ಹಾ. ಹ್ಮ್. ಹ್ಮ್. ಆ. ಹ್ಮ್. ಹಾ ಹಾ.
ದುರ್ವಾಸರೇ, ನಿಮಗೆ ಬೇಕಾದ ಅನ್ನವನ್ನು ಲಕ್ಷ್ಮಣ ವ್ಯವಸ್ಥೆ ಮಾಡ್ತಾನೆ.
ಆ ಆ ಹ್ಞೂ
ನಿಮಗೆ ರಾಮನನ್ನವಾದರೂ ಆದೀತು, ಲಕ್ಷ್ಮಣನನ್ನಾದರೂ ಆದೀತಲ್ವ?
ಅಲ್ಲ, ಗೊತ್ತಾಯಿತು ನನಗೆ.
ಹಾ
ನಿಮ್ಮಲ್ಲಿರುವ ಊನಕ್ಕೆಲ್ಲ ನಾನು ಎತ್ತಿ ತೋರಿಸುವ ಗುಣ ಹೊತ್ತ ಜಾಯಮಾನ ನನ್ನದಲ್ಲ.
ಹಾ
ಊನ ಸಂಗತಿ ಇದ್ದರೆ ಬೇಡ, ಅದು ಸರಿಯಾಗಿದ್ದವಿದ್ದನಲ್ಲ, ಸರಿಯಾಗಿ ಬಡಿಸ್ತಾನೆನ್ನುವ ವಿಶ್ವಾಸ.
ಹಾ ಹೌದು ಸ್ವಾಮಿ, ನಮ್ಮ ಉದ್ದೇಶ ನಮ್ಮಲ್ಲಿರುವ ಊನ ಬದಿಗಿಟ್ಟು ನಮ್ಮಲ್ಲಿರುವ ಒಳ್ಳೆಯದರಿಂದಲೇ ನಿಮ್ಮ ಹಸಿವು ತಣಿಸಬೇಕು ಅಂತ.
ಹಾಂ ಹಾಂ ಆಗಲಿ.
ಎಲ್ಲಕ್ಕಿಂತ ಮುಖ್ಯ ಆಗುವುದು
ಹ್ಮ್
ಹಾಂ
ಇಲ್ಲಿ ರಾಮನ ಅನ್ನುವ ಲಕ್ಷ್ಮಣನ ಅನ್ನುವ ಅಂತಲ್ಲ, ಅಯೋಧ್ಯೆಯ ಅನ್ನ ನೆನಪಾದದ್ದು ಅಯೋಧ್ಯೆ
ಹ್ಮ್ ಹ್ಮ್ ಲಕ್ಷ್ಮಣ,
ಹ್ಮ್
ಹ್ಮ್
ಬಂದಂತ ಮುನಿಗಳನ್ನು ಸತ್ಕರಿಸಿ ಸಭೆಗೆ ಬಂದು ಸೇರತಕ್ಕದ್ದು ಇದು ರಾಜಾಜ್ಞೆ.
ಹಾ ಆಯ್ತು
ಪಾಳೆ ಹಾಕಿದ್ಯಾ?
ಸ್ವಾಮಿ, ದಯಮಾಡಿಸಬೇಕು.
ಹಾ, ಬಂದೆ.
ಯಥೋಚಿತವಾದಂಥ ಆಸನ ಸಿದ್ಧವಾಗಿದೆ.
ಹ್ಮ್ ಹ್ಮ್
ಅರ್ಚನೆ ಆಗಬೇಕು.
ಹ್ಮ್ ಹ್ಮ್
ಅರ್ಚನೆ ಆಗಿದೆ. ಸಪತ್ನಿಕನಾಗಿ ಪರಿಶಿಂಚನೆ ಮಾಡಿ
ಹಾ ಹಾ
ಕೈ ಒಡ್ಡಿ ತಮ್ಮ ಕೈಗೆ ಹಸ್ತೋದಕವನ್ನು ಕೊಡ್ತಾ ಇದ್ದೇನೆ.
ಸತ್ಯಂ ತ್ವರ್ತೇನ ಆಯ್ತಲ್ಲ.
ಹ್ಮ್ ಪರಿಶಿಂಚಾಮಿ.
ಅಪೋಷಂತ.
ಅಮೃತಾತ್ಮನೇ ಅಮೃತೋಪಸ್ತರಣಮಸಿ ಸ್ವ.
ಹಾ ಹಾ
ತೃಪ್ತರಾಗಬೇಕು.
ಲಕ್ಷ್ಮಣ, ಊಟ ತೃಪ್ತಿ ಆಯಿತು, ನಿಶೇಷವಾಯಿತು ನೋಡು.
ಹ್ಮ್ ಹಾ ಹಾ ನಮ್ಮ ಉದ್ದೇಶವದು.
ಮಂಗಲವಾಗಲಿ.
ಧನ್ಯವಾದ.